Hello everyone, welcome to my channel. ಇವತ್ತು ನಮ್ಮ ಚಾನೆಲ್ನಲ್ಲಿ ಒಂದು ಮುಖ್ಯವಾದ vitamin ಬಗ್ಗೆ ತಿಳ್ಕೊಳ್ಳೋಣ. ಅದು ಯಾವುದಂದರೆ vitamin d. ಈ ವಿಟಮಿನ್ನು ನಮ್ಮ ದೇಹದ ಎಷ್ಟೊಂದು ಕೆಲಸಗಳನ್ನ ಮಾಡುತ್ತೆ. ಆದರೆ ಒಂದು ಬೇಜಾರು ವಿಷಯ ಏನಂದರೆ, ನಮ್ಮ ಇಂಡ್ಯಾದಲ್ಲಿ ತುಂಬ ಜನಕ್ಕೆ vitamin ಡಿದು ಡಿಫಿಷಿಯನ್ಸಿ ಇದೆ. First of all, vitamin D ಅಂದರೆ ಏನು ಇದನ್ನು ತಿಳ್ಕೊಳ್ಳೋಣ, ಆಯಿತಾ? vitamin d ಅನ್ನೋದು ಒಂದು ಫ್ಯಾಟ್ ಸಾಲ್ಯುಬಲ್ vitamin. ಇದನ್ನು ಸಾಮಾನ್ಯವಾಗಿ ಇವನ್ ಸೂರ್ಯನ vitamin ಅಂತಲೂ ಹೇಳ್ತಾರೆ. ಸೂರ್ಯನ ಬೆಳಕಿನ ಸಹಾಯದಿಂದ ನಮ್ಮ ಬಾಡಿಯಲ್ಲಿ vitamin d ಪ್ರೊಡಕ್ಷನ್ ಆಗುತ್ತೆ. ಇದು ಔಟ್ಸೈಡ್ ಫುಡ್ಡಿಗಿಂತ ಜಾಸ್ತಿ ನಮ್ಮ ಬಾಡಿಯಲ್ಲೇ ಡೆವಲಪ್ ಆಗುತ್ತೆ. ಅದಕ್ಕೆ ಇದನ್ನು ಸೂರ್ಯನ vitamin ಅಂತಲೂ ಕೂಡ ಹೇಳ್ತಾರೆ. ಈಗ ನಾವು vitamin d ಅದರದ್ದು ಯೂಸಸ್ ಏನೇನಿದೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ಫಾರ್ ಬೋನ್ ಹೆಲ್ತ್, ಅಂದರೆ ನಮ್ಮ ಮೂಳೆಗಳೆಲ್ಲ ಗಟ್ಟಿಯಾಗೋಕ್ಕೆ, ಸ್ಟ್ರಾಂಗ್ ಆಗೋಕ್ಕೆ vitamin d ಬೇಕೇ ಬೇಕು. ಯಾಕೆ ಅಂದರೆ vitamin d ಇದ್ದರೆ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ನ ಅಬ್ಸಾರ್ಬ್ ಮಾಡ್ಕೊಳೋದಕ್ಕೆ ಹೆಲ್ಪ್ ಮಾಡುತ್ತೆ. vitamin d ಸಫಿಷಿಯೆಂಟ್ ಆಗಿದ್ದರೆ ಬೋನ್ಗಳು ಸ್ಟ್ರಾಂಗ್ ಆಗಿರುತ್ತೆ. ಎರಡನೇದಾಗಿ ಇದು ಇಮ್ಯುನಿಟಿ ಸಿಸ್ಟಮ್ಗೆ ಹೆಲ್ಪ್ ಮಾಡುತ್ತೆ. vitamin d ನಮ್ಮ ದೇಹದಲ್ಲಿ ಜಾಸ್ತಿ ಇದ್ದರೆ ಅದು ಇಮ್ಯುನಿಟಿನ ಇನ್ಕ್ರೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಪದೇ ಪದೇ ಹೆಲ್ತ್ ಪ್ರಾಬ್ಲಮ್ಸ್ ಆಗೋದನ್ನು, ಆಮೇಲೆ ನೆಗಡಿ, ಕೆಮ್ಮು, ಜ್ವರ ಬರೋದನ್ನು ತಡೆಯುತ್ತೆ. vitamin d ಇದ್ದರೆ ಮೆಂಟಲ್ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. vitamin d deficiency ಆದಾಗ ಕೆಲವೊಬ್ಬರಿಗೆ ಕೆಲವೊಂದು ಸಾರಿ ಡಿಪ್ರೆಷನ್ಸ್ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ನಾಲ್ಕನೇದು ಹಾರ್ಟ್ ಹೆಲ್ತ್ಗೆ. vitamin d ಕರೆಕ್ಟಾಗಿ ಸಫಿಷಿಯೆಂಟಾಗಿ ನಮ್ಮ ಬಾಡಿಲಿದ್ದರೆ ಹಾರ್ಟಿನ ಪ್ರಾಬ್ಲಮ್ಸ್ ಕೂಡ ಏನೂ ಬರೋಕ್ಕೆ ಚಾನ್ಸಸ್ ಇರಲ್ಲ. ಇವಾಗ vitamin d sources ಏನು ಅಂತ ನೋಡೋಣ. ಸೋರ್ಸಸ್ ಅಂದರೆ ಎಲ್ಲಿಂದ ನಮಗೆ ಸಿಕ್ಕುತ್ತೆ ಅಂತ. ಮೊದಲನೇದು ಸೂರ್ಯನ ಬೆಳಕು, ಇದೆಲ್ಲರಿಗೂ ಗೊತ್ತು. ಸೂರ್ಯನ ಬೆಳಕಿಂದ ನಮಗೆ vitamin d ಪ್ರೊಡಕ್ಷನ್ ಆಗುತ್ತೆ ಅಂತ. ಸೊ ಪ್ರತಿದಿನ ಬೆಳಗ್ಗೆ 15ರಿಂದ 20 ನಿಮಿಷ ಸೂರ್ಯನ ಬೆಳಕಿಗೆ ನಮ್ಮ ಮೈ ಒಡಬೇಕು. ಬರೀ ಬೆಳಗ್ಗೆ ಹೊತ್ತೇ ಒಡಬೇಕು ಅಂತೇನಿಲ್ಲ, ಈವನ್ ಈವ್ನಿಂಗ್ ಸನ್ಗೂ ಕೂಡ 15 to 20 minutes ನಮ್ಮ ಬಾಡಿನ ಒಡ್ಡಿದ್ರೆ ಆವಾಗ vitamin d ಪ್ರೊಡಕ್ಷನ್ ಆಗುತ್ತೆ. ಸ್ಪೆಷಲಿ ನಾವು ಬೆಳಿಗ್ಗೆ ಅಂದರೆ ಮುಂಜಾನೆ ಎಳೆ ಬಿಸಿಲು ಅಂತ ಬರುತ್ತಲ್ಲ ಆ ಟೈಮಲ್ಲಿ, ಆಮೇಲೆ ಸಾಯಂಕಾಲ ಒಂದು 5:30ರಿಂದ 6 ಗಂಟೆ ಆವಾಗಲೂ ಎಳೆ ಬಿಸಿಲಿರುತ್ತೆ, ಆ ಟೈಮಲ್ಲಿ ನಾವು ಮೈನ ಒಡ್ಡಬೇಕು. ಆವಾಗ ನಿಮಗೆ vitamin d ಪ್ರೊಡಕ್ಷನ್ ಆಗುತ್ತೆ. ಇನ್ನು ಎರಡನೇ ಸೋರ್ಸು ಆಹಾರ. ಆಹಾರ ಅಂದರೆ ನಮ್ಮ ತಿನ್ನೋ ಫುಡ್ಗಳಲ್ಲಿ, ಇದು ಸ್ಪೆಷಲಿ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ತುಂಬಾ ಚೆನ್ನಾಗಿ vitamin d ಸಿಕ್ಕುತ್ತೆ. ಎಕ್ಸಾಂಪಲ್ ಮೀನು, ಮೊಟ್ಟೆ, ಅಣಬೆ, ಇದರಲ್ಲೆಲ್ಲ ನಿಮಗೆ vitamin d ಸಿಕ್ಕುತ್ತೆ. ಇಲ್ಲ ನಾವು ವೆಜಿಟೇರಿಯನ್ಸು, ನಾವು ಇದನ್ನೆಲ್ಲ ತಿನ್ನಲ್ಲ ಅಂದವರು ಸ್ಪೆಷಲಿ ಹಾಲು ಕುಡಿಬೋದು. ಅದರಲ್ಲೂ ಸೋಯಾ ಹಾಲು, ಆಮೇಲೆ ಚೀಸ್, ಬೆಣ್ಣೆ, ಮೊಳಕೆ ಕಟ್ಟಿರೋ ಕಾಳುಗಳಲ್ಲಿ, ಹಸಿರು ಸೊಪ್ಪು ತರಕಾರಿಗಳಲ್ಲಿ vitamin d ಹೇರಳವಾಗಿರುತ್ತೆ. ಅದನ್ನು ಯೂಸ್ ಮಾಡ್ಬೋದು.
ಇನ್ನು ಒಂದು ಸೋರ್ಸು, ಲಾಸ್ಟ್ ಸೋರ್ಸ್ ಅಂದರೆ ಸಪ್ಲಿಮೆಂಟ್ಸ್. ಸಪ್ಲಿಮೆಂಟ್ಸ್ ಅಂದರೆ ಇದು ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡುವಂಥದ್ದು. ನಿಮ್ಮ vitamin deficiency ಏನಾದ್ರು ಕಮ್ಮಿ ಇದ್ದರೆ, ನಿಮ್ಮ ಬ್ಲಡ್ ಟೆಸ್ಟಲ್ಲಿ ಏನಾದ್ರು ಕಮ್ಮಿ ಇದ್ದರೆ, ಆವಾಗ ನಿಮಗೆ ಸಪ್ಲಿಮೆಂಟೇಷನ್ಸ್ ಆಗಿ ಮೆಡಿಸಿನ್ಸ್, ಟ್ಯಾಬ್ಲೆಟ್ ಆಗಲಿ, ಇಲ್ಲಾಂದರೆ ಸಿರಪ್ ಅಂತ ಬರೋ ಸಿರಪ್, ಸಸ್ಪೆನ್ಷನ್ಸ್ ಯಾವ್ದಾದ್ರು ಕೊಡ್ತಾರೆ. vitamin d deficiency ಆದರೆ ಏನೇನು ನಿಮ್ಮ ಶರೀರದಲ್ಲಿ ಕಾಣುತ್ತೆ ಅಂದರೆ symptoms of vitamin D deficiency. ಮೊದಲನೇದು ದೇಹದ ನೋವುಗಳು, ಆಲ್ ಓವರ್ ಪೇಯ್ನ್, ಅಂದರೆ ಬಾಡಿಯಲ್ಲಿ ಎಲ್ಲ ಕಡೆ ಮೂಳೆಗಳೆಲ್ಲ ನೋವಾಗುತ್ತೆ, ಕೀಲ್ಗಳೆಲ್ಲ ನೋವಾಗುತ್ತೆ. ಎರಡನೇದು ಎಲುಬುಗಳು ಬಲಹೀನ ಆಗುತ್ತೆ, ಅಂದರೆ ನಿಮ್ಮ ಬೋನ್ಸ್ ಎಲ್ಲ ವೀಕ್ ಆಗುತ್ತೆ. ಒಂದು ಸ್ವಲ್ಪ ಬಿದ್ದರೆ ಸಾಕು, ಅದು ಪಟ್ ಪಟ್ ಅಂತ ಕಟ್ಟಾಗ್ತಾ ಇರುತ್ತೆ ಎಲ್ಲ ಕಡೆನೂ. ಆಮೇಲೆ ಮೂರನೇದು ಸುಸ್ತಾಗ್ತಾ ಇರುತ್ತೆ, ವೀಕ್ನೆಸ್ ಇರುತ್ತೆ, ತುಂಬಾ ಆಲಸ್ಯ ಆಗುತ್ತೆ. ಆಮೇಲೆ ನಾಲ್ಕನೇದು ನಾನು ಆವಾಗಲೇ ಹೇಳ್ದಂಗೆ ಮನೋವಿಕಾರತೆ, ಅಂದರೆ ಡಿಪ್ರೆಷನ್ಸ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ನಿದ್ರಾಹೀನತೆ, ನಿದ್ರೆ ಸರಿಯಾಗಿ ಬರೋಲ್ಲ ನೈಟ್ ಟೈಮ್ಸ್. ಆಮೇಲೆ ಮೇಯ್ನ್ ಪ್ರಾಬ್ಲಮ್ಮು ಚಿಲ್ಡ್ರನ್ಸ್, ಅಂದರೆ ಮಕ್ಕಳಲ್ಲಿ ರಿಕೆಟ್ಸ್ ಅಂತ ಕಾಣುತ್ತೆ, ಅಂದರೆ ಕೈಕಾಲುಗಳೆಲ್ಲ ವಕ್ರವಾಗಿರ್ತವೆ. ಇದು vitamin d deficiency ಇದ್ದರೆ ಮಾತ್ರ. ಹಾಗಾಗಿ ಮಕ್ಕಳುಗಳಲ್ಲಿ, ಸ್ಪೆಷಲಿ ಬೆಳೆಯೋ ಮಕ್ಕಳಲ್ಲಿ ಕ್ಯಾಲ್ಸಿಯಂ ಮತ್ತು vitamin d3 ಎರಡೂ ಕೊಡಬೇಕು ಚೆನ್ನಾಗಿ. ಈಗ ಯಾರಿಗೆ vitamin d deficiency ಆಗೋ ಚಾನ್ಸಸ್ ಜಾಸ್ತಿ ಇದೆ ನೋಡೋಣ. ಮೊದಲನೇದು ಮಹಿಳೆಯರು, ಯಾಕಂದರೆ ಅವ್ರಿಗೆ ಮಂತ್ಲಿ ಮೆನ್ಸಸ್ ಪೀರಿಯಡ್ ಆಗ್ತಾ ಇರುತ್ತೆ, ಹಾಗಾಗಿ ಅವ್ರಿಗೆ vitamin d deficiency ಆಗೋ ಚಾನ್ಸಸ್ ಇರುತ್ತೆ. ಅದರಲ್ಲೂ ಸ್ಪೆಷಲಿ ವಿಶೇಷವಾಗಿ ಪ್ರೆಗ್ನೆಂಟ್ ಲೇಡೀಸು, ಆಮೇಲೆ ಬಾಣಂತಿಯರು, ಯಾಕೆಂದರೆ ಅವ್ರ ಮನೆ ಒಳಗಡೆನೇ ಇರ್ತಾರೆ, ಹೊರಗಡೆ ಜಾಸ್ತಿ ಹೋಗಲ್ಲ, ಎಕ್ಸ್ಪೋಸ್ ಆಗಲ್ಲ ಸನ್ನಿಗೆ ಎಲ್ಲ. ಹಾಗಾಗಿ ಅವ್ರಿಗೆ ಕಮ್ಮಿ ಆಗುತ್ತೆ. ಮತ್ತು ಅವ್ರಿಗೆ ಹೊಟ್ಟೆಲಿರೋ ಮಗು ಅದಕ್ಕೆ ಡೆವಲಪ್ಮೆಂಟಿಗೆ ಬೇಕಾಗಿರುತ್ತೆ vitamin d ಮತ್ತು ಕ್ಯಾಲ್ಸಿಯಂ, ಅದು ಅಮ್ಮನ ಶರೀರದಿಂದ ಮಗುಗೆ ಹೋಗ್ತಾ ಇರುತ್ತೆ. ಹಾಗಾಗಿ ಇವ್ರ ಬಾಡಿಯಲ್ಲಿ ಅದರದ್ದು ಕಮ್ಮಿ ಆಗ್ತಾ ಇರುತ್ತೆ vitamin d ಮತ್ತು ಕ್ಯಾಲ್ಸಿಯಂ. ಎರಡನೇದು ಮಕ್ಕಳು ಮತ್ತು ವೃದ್ಧರು, ಇವ್ರಿಗೆ ಜಾಸ್ತಿ ಅಮೌಂಟ್ ಆಫ್ vitamin d ಬೇಕಾಗಬಹುದು. ಮತ್ತು ಬ್ಲ್ಯಾಕ್ ಸ್ಕಿನ್ ಪೀಪಲ್ಸ್, ಯಾಕೆ ಅಂದರೆ ಬ್ಲ್ಯಾಕ್ ಸ್ಕಿನ್ ಪೀಪಲ್ ಅವ್ರಿಗೆ vitamin d ಪ್ರೊಡಕ್ಷನ್ ಮಾಡ್ಕೊಳಕ್ಕೆ ಜಾಸ್ತಿ ಟೈಮ್ ಬೇಕಾಗತ್ತೆ. ಅಂದರೆ ಸನ್ ಅಂದರೆ ಸೂರ್ಯನ ಮುಂದೆ ಹೋಗಿ ನಿಂತ್ಕೊಂಡ್ರೆ ತುಂಬ ಟೈಮ್ ನಿಂತ್ಕೋಬೇಕಾಗತ್ತೆ ಅವ್ರಿಗೆ vitamin d ಪ್ರೊಡಕ್ಷನ್ ಆಗೋಕ್ಕೆ. ಹಾಗಾಗಿ ಬ್ಲ್ಯಾಕ್ ಪೀಪಲ್ಸ್ ಕೂಡ ಸ್ವಲ್ಪ ರಿಸ್ಕಲ್ಲೇ ಇರ್ತಾರೆ. ಆಮೇಲೆ ಜಾಸ್ತಿ ಹೊತ್ತು ಮನೆಯಲ್ಲೇ ಇರೋರು, ಮನೆ ಒಳಗಡೆನೇ ಇರ್ತಾರೆ, ಎಲ್ಲೂ ಹೊರಗೆ ಹೋಗಲ್ಲ. ಆಮೇಲೆ ಜಾಸ್ತಿ ಸನ್ಸ್ಕ್ರೀನ್ ಲೋಷನ್ಸ್ ಹಾಕೊಂಡ್ಬಿಡೋದು ಮುಖಕ್ಕೆ, ಕೈಗೆ, ಕಾಲಿಗೆ ಎಲ್ಲ. ಸನ್ಸ್ಕ್ರೀನ್ ಲೋಷನ್ನು ಸ್ವಲ್ಪ ಮಟ್ಟಿಗೆ ಉಪಯೋಗಿಸ್ಬೇಕು. ಯಾವಾಗ ಅಂದರೆ ಓವರ್ ಬಿಸಿಲು ಇದ್ದಾಗ. ಹಂಗಂತ ನಿಮಗೆ vitamin d ಪ್ರೊಡಕ್ಷನ್ನೇ ಆಗದಲ್ಲ ಇಡೀ ದಿನ ನೀವು ಸನ್ಸ್ಕ್ರೀನ್ ಲೋಷನ್ ಹಾಕ್ಕೊಳ್ತೀರಾ ಅಂದರೆ ಪ್ರೊಡಕ್ಷನ್ ಎಲ್ಲಿಂದ ಆಗಬೇಕು ಅದು? ಆಮೇಲೆ ಮನೆ ಒಳಗಡೆನೇ ತುಂಬ ಇರೋದು, ಹೊರಗಡೆನೇ ಹೋಗಲ್ಲ, ಆಫೀಸು ಒಳಗಡೆನೇ ಇರುತ್ತೆ, ಮನೆಯೂ ಒಳಗಡೆನೇ ಇರುತ್ತೆ, ಸನ್ಗೆ ಎಕ್ಸ್ಪೋಸೇ ಆಗಲ್ಲ ಅಂದಾಗ ಅವ್ರಿಗೆ vitamin d deficiency ಆಗೋ ರಿಸ್ಕ್ ಜಾಸ್ತಿ ಇರುತ್ತೆ. ಈಗ vitamin d level normal ಇದೆಯಾ ಇಲ್ವಾ ನಮಗೆ ಹೇಗೆ ಗೊತ್ತಾಗುತ್ತೆ?
ಈಗ ಅದನ್ನು ಗೊತ್ತು ಮಾಡ್ಕೊಳೋದಕ್ಕೆ ಅಂತಲೇ ಬ್ಲಡ್ ಟೆಸ್ಟ್ಗಳಿರುತ್ತೆ. ಅದರಲ್ಲೂ 25 hydroxy vitamin D test ಅಂತ ಮಾಡಿಸಿದ್ರೆ ನಿಮ್ಮದು vitamin d ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಲ್ಯಾಬ್ಗಳಲ್ಲಿ ಮಾಡ್ತಾರೆ, ಅದು ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ಇದ್ದರೆ ಮಾಡ್ತಾರೆ. ನೀವು ಹೋಗಿ ಕೇಳ್ಬೋದು, ಸೆಲ್ಫ್ ಪ್ರಿಸ್ಕ್ರಿಪ್ಷನ್ ತೊಗೊಂಡು vitamin d ಎಷ್ಟಿದೆ ನಿಮ್ಮ ಶರೀರದಲ್ಲಿ ಅಂತೇಳಿ ಟೆಸ್ಟ್ ಮಾಡಿಸ್ಕೋಬೋದು. vitamin d ತುಂಬ ಕಮ್ಮಿ ಇದ್ದರೆ ಏನು ಟ್ರೀಟ್ಮೆಂಟ್ಸ್ ತೊಗೋಬೋದು, ನಾವೇನು ಮನೇಲಿ ಏನು ಮಾಡ್ಕೋಬೋದು ಅಂತ ನೋಡೋಣ. vitamin d ಕಮ್ಮಿ ಇದ್ದರೂ ಕೂಡ ಇಲ್ದಲೇ ಇದ್ದರೂ ಕೂಡ ಇದನ್ನೆಲ್ಲ ನೀವು ಮಾಡ್ಬೋದು. ಏನಂದರೆ ಮೊದಲನೇದು, ಪ್ರತಿದಿನ ಸೂರ್ಯನ ಬೆಳಕಿಗೆ ಹೋಗಬೇಕು. ಯಾವಾಗ? ಬೆಳಿಗ್ಗೆ 7:30ರಿಂದ 8 ಗಂಟೆ ಅಂದರೆ ಎಳೆ ಬಿಸಿಲು, ಸಂಜೆ 5:30ರಿಂದ 6 ಗಂಟೆ ಅದು ಕೂಡ ಎಳೆ ಬಿಸಿಲು. ಆ ಟೈಮಲ್ಲಿ ನೀವು ನಿಮ್ಮ ಬಾಡಿನ ಎಕ್ಸ್ಪೋಸ್ ಮಾಡ್ಬೋದು. ಎರಡನೇದು, vitamin d rich ಇರೋ ಆಹಾರಗಳನ್ನ ಸೇವಿಸಬೇಕು. ಅದನ್ನು ನಾನು ಆವಾಗಲೇ ಹೇಳ್ದಂಗೆ ಮೀನು, ಮೊಟ್ಟೆ, ಆಮೇಲೆ ಹಾಲು, ಪನ್ನೀರು, ಅಣಬೆ, ಬೆಣ್ಣೆ, ಸೋಯಾ ಹಾಲುಗಳು ಇವನ್ನೆಲ್ಲ ತಗೊಂಡಾಗ vitamin d ನಿಮಗೆ ಸಿಗ್ತಾ ಹೋಗುತ್ತೆ. ನೆಕ್ಸ್ಟು, ತುಂಬಾ vitamin d ಕಮ್ಮಿ ಇದ್ದರೆ ಬ್ಲಡ್ ಟೆಸ್ಟಲ್ಲಿ ಅದು ಸಪ್ಲಿಮೆಂಟೇಷನ್ಸ್ ಆಗಿ ತೊಗೋಬೇಕು, ಮಾತ್ರೆಗಳು, ಸಿರಪ್ಗಳು, ಆವಾಗ ಸರಿ ಹೋಗ್ತಾ ಹೋಗುತ್ತೆ. ಹಾಗೂ ನಿಮ್ಮದು ಲೆವೆಲ್ ನಾರ್ಮಲಿ ಬರ್ತಾ ಇಲ್ಲ ಅಂತಂದರೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವೀಕ್ಲಿ ಒಂದು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಕ್ಯಾಲ್ಸಿಫೆರಾಲ್ ಅಂತ ಹೇಳ್ಬಿಟ್ಟು, ಅದನ್ನು ತೊಗೋಬೇಕಾಗತ್ತೆ ನೀವು. ಅದನ್ನು ತೊಗೊಂಡಾಗ vitamin d ನಾರ್ಮಲ್ ಆಗ್ತಾ ಬರುತ್ತೆ. ಇವಿಷ್ಟು ನಾನಿವತ್ತು vitamin d ಬಗ್ಗೆ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೌದು ಅಂತಾದರೆ ಕಮೆಂಟಲ್ಲಿ ಎಸ್ ಅಂತ ಟೈಪ್ ಮಾಡಿ. ಇಲ್ಲ ಇನ್ನೂ ಡೌಟ್ಸ್ ಇದ್ದರೆ ಏನಾದ್ರು ಕಮೆಂಟಲ್ಲಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. vitamin d ಅನ್ನೋ ವಿಷಯ ತುಂಬ ಚಿಕ್ಕದಾದರೂ ಇದು ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಮುಖ್ಯ. ಹಾಗಾಗಿ ಆವಾಗವಾಗ vitamin d ರಕ್ತ ಪರೀಕ್ಷೆಗಳನ್ನ ಮಾಡಿಸ್ಕೊಳ್ತಾ ಇರಿ. ಹಾಗೂ ಹಣ್ಣು, ತರಕಾರಿ, ಮೊಳಕೆ ಕಟ್ಟಿರೋ ಕಾಳುಗಳು, ಸೊಪ್ಪು ಇವನ್ನೆಲ್ಲ ಜಾಸ್ತಿ ತಿನ್ನಿ, ಹೆಲ್ತಿಯಾಗಿ ಇರಿ. ನಾನು ಹೇಳಿದ ಟಾಪಿಕ್ ನಿಮಗೆ ಇಷ್ಟ ಆದರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.